ಇಡೀ ಕರ್ನಾಟಕದ ಜನತೆ ಯಾರ್ಯಾರು ನನಗೆ ಓಟ್ ಹಾಕಿರಿ ನಿಮಗೆಲ್ಲರಿಗೂ ತುಂಬೂರಿದೆ ಧನ್ಯವಾದಗಳು ನಿಮ್ಮ ಪ್ರೀತಿ ಆಶೀರ್ವಾದ ನನ್ನ ಮ್ಯಾಗ ಹಂಗೆ ಕಲೀರಿ ಹೇಳಕ್ಕೆ ಕಷ್ಟ ಬಿಗ್ ಬಾಸ್ ವಿನ್ ಆಗ್ತೀವಂತಂದು ಏನಾದರೂ ಅಂದ್ಕೊಂಡಿದ್ರ ಎಲ್ಲಿ ಅನ್ಕೊಂಡು ಹೋಗಿದ್ದೆ ಮಧ್ಯಾಹ್ನಕ್ಕೆ ಬರ್ತೀನಿ ಅಂತ ಅನ್ಕೊಂಡಿದ್ದೆ ಅದು ಅಲ್ಲಿ ಹೊಂದ್ಕೊಂಡು ನಮ್ಮ ದೋಸ್ತಂ ಕೊಟ್ಟು ನಾನು ಅಲ್ಲಿ ಇಷ್ಟು ದಿನ ಇರೋಕ್ಕಾಗ ನಮ್ಮ ದೋಸ್ತನ ರೀ ಅವ ನನಗೆ ಕೂಟ ಚಲೋ ಒಂದು ಹೊಂದಾಣಿಕೆ ಆಗಲಿಲ್ಲ ಅಂದ್ರೆ ಸ್ವಲ್ಪ ಕಷ್ಟ ಆಗಿತ್ತು ಅವ ನನ್ನ ಕೂಡಿ ಸ್ವಲ್ಪ ನನಗೆ ಚಲೋ ಆಗಿಂದಾಗ ಸ್ವಲ್ಪ ಈಗಿನ ಅಲ್ಲಿ ಮಠದ್ರಿ ಈಗಿನ ಜನ್ರೇಷನ್ ಒಳಗ ಮೊಬೈಲ್ ಬಿಟ್ಟಿರೋದೇ ದೊಡ್ಡ ಇದು ನೂರ ಇಪ್ಪತ್ತು ದಿನ ಮೊಬೈಲ್ ಬಿಟ್ಟಿದ್ರಿ ಅದ್ರದ್ದು ಅನುಭವ ಹೆಂಗಿತ್ತು ಕನಿಷ್ಠ ಆಗಿ ನೋಡ್ತೀನಿ ನನ್ ಮೊಬೈಲ್ ಅಂತ ಹೇಳಿ ಆತರ ಐತ್ರಿ ಆದ್ರೆ ಅಲ್ಲಿರೋದ್ ಚಲೋ ಯಾವ ಚೇಂಜ್ ಹನುಮಂತವ್ರೆ ಆಮೇಗ ಹೋಗಿ ಮಲದ ಓಡಿ ಬಂದು ಗೆದ್ದು ಬಂದಿರಿ ಜೊತೆಗೆ ಈ ಎರಡು ರೆಕ್ಕೆಗಳನ್ನ ತಗೊಂಡ್ಬಂದಿವ್ರಿ ಈ ಎರಡು ರೆಕ್ಕೆಗಳು ನಿಮ್ಗೆ ಎಷ್ಟು ಶಕ್ತಿ ಕೊಟ್ಟಿವಿ ನಮ್ಮ ಕಡೆ ಬಹಳ ಖುಷಿ ಆಗತ್ತೈತ್ರಿ ನಾನು ಅಂತ ಅನ್ಕೊಂಡಿದ್ದಿಲ್ಲ ಬಟ್ಟೆ ಗೆದ್ದೀನಿ ಎಲ್ಲ ನಿಮ್ಮ ಪ್ರೀತಿ ಆಶೀರ್ವಾದದಿಂದ ಗೆದ್ದ್ರಿ ಬಹಳ ಖುಷಿ ಆಗತ್ರಿ ಬಿಗ್ ಬಾಸ್ ಬಂದೀನ್ರೀ ಬಿಗ್ ಬಾಸ್ ಬಂದೀನ್ರೀ ಅನ್ಕೊತಾನೆ ಗೆದ್ದ್ ಬಂದ್ರಿ ಉಳ್ದವ್ರಿ ರಜತ್ ಆಗ್ಲಿ ಇವ್ರೆಲ್ಲ ನಿಮ್ ಬಗ್ಗೆ ಬಹಳ ಕಾಂಪಿಟ್ ಕೊಡಕ್ ಪ್ರಯತ್ನ ಮಾಡ್ತಿದ್ರು ಆದ್ರೂ ಕೂಡ ನೀವ್ ಅವ್ರನ್ನ ನಯವಾಗೇ ಹಿಂದಕ್ಕೆ ದಬ್ಬಿ ಬಂದ್ರಿ ಏನ್ ಅನ್ಸುತ್ತೆ ಏನಿಲ್ಲ ಅವ್ರ ಆಟ ಅವ್ರು ಆಡಕತ್ತಿದ್ರೆ ನನ್ನ ಆಟನ ಆಡಿದೆ ಮತ್ತೆ ಆಟ ಕೂಡ ಅವ್ರು ಹಂಗ ಇರೋದಲ್ಲ ಬಂದ ದೋಸ್ತ ದೋಸ್ತ ಅನ್ಕಂತಾನೆ ಧನ್ರಾಜ್ ಅವ್ರನ್ನ ನಾಮಿನೇಟ್ ಮಾಡಿದ್ರಿ ಅವ್ರ ಆದ್ರೂ ಕೂಡ ಆಗಲಿಲ್ಲ ನಿಮ್ ಬಗ್ಗೆ ಒಳ್ಳೆ ಒಪಿನಿಯನ್ ಧನ್ರಾಜ್ ಬಗ್ಗೆ ನೀವ್ ಹೇಳೋದಾದ್ರೆ ಮನೇದ್ ಒಳ್ಳೆ ದೋಸ್ತ ರೀ ಒಳ್ಳೆ ಮನಸ್ಸಿರಂತ ನಂದು ಒಂದು ಒಳ್ಳೆ ಬಾಂಧವ್ಯ ಐತೆ ಬಿಗ್ ಬಾಸ್ ಮೇಲೆ ಒಳ್ಳೆ ದೋಸ್ತ್ರಿ ರೀ ಅವ್ನ ಬಗ್ಗೆ ಹೇಳಾಕ ಮಾತುಗಳ ಬರಲ್ಲ ಆ ದೋಸ್ತನ ಬಗ್ಗೆ ಒಂದು ಹಾಡು ಹೇಳಿದ್ರಿ ಒಂದು ಸಾಲ್ ಹೇಳಿಂತಿ ಬೇಡ ಆ ದೋಸ್ತಿಗೆ ಖುಷಿ ಆಗಂಗ ಒಂದ್ ಹಾಡು ಅದ್ ನಿಮ್ ಧನ್ರಾಜ್ ಖುಷಿ ಆಗಂಗ್ ದೋಸ್ತಾಗ ನಾನು ಅಲ್ಲಿ ಬಿಗ್ ಬಾಸ್ ಮನೆಯಾಗ ಏನಾರು ಬೇಜಾರದಾಗ ಹಾಡ್ತಿದ್ದೆ ಚಿಂತಿ ಮಾಡಬೇಡ ದೋಸ್ತಾ ಹನುಮಂತ ಇರುತ್ತಾನ ತಲಿನೂ ಬ್ಯಾಡ ಚಿಂತಿ ಬ್ಯಾಡ ಚಿಂತಿ ಬ್ಯಾಡ ಬೇಡ ಬ್ಯಾಡ ಆರಾಮ ಇರೋಣ ಅಂತ ಹೇಳಿ ಅದ ಬಾಳ್ ಮಿಸ್ ಮಾಡ್ಕೊಳ್ತಾ ಬಿಗ್ ಬಾಸ್ ಮನೆಯಿಂದ ಈಗ ಬಂದೊಂದ ನಾಲ್ಕೈದು ದಿನ ಆತ ಒಂಥರ ಮಿಸ್ ಮಾಡ್ಕೊಳ್ತೀವಿ ಬಾಳ್ ಬಾಳ್ರಿ ಬಾಳ್ರಿ ಬಾಳ್ ನೆನಪ ಆತ ಹಾ ನಿನ್ನೆ ಅಲ್ಲಿ ಸುಟಿ ಮುಗಿಸ್ಕೊಂಡ್ ಬಂದೆ ಬಾಳ್ ಬರ್ತೀನಿ ಅಂತ ಹೇಳ್ಬಂದ್ರೆ ಈಗ ಆಟ ಆಡ್ಬೇಕಾ ಭವ್ಯ ನಿಮ್ಮೇಲೆ

ಈ ಬಿಗ್ ಬಾಸ್ ಏನ್ ಕಾರ್ಯಕ್ರಮ ನಡೆಸ್ಕೊಡ್ತಾರ ಅವ್ರು ನೋಡ್ಬೇಕು ಅನ್ನುವಂತ ಈಡೇರಿಸಿದ್ರ ಇಲ್ಲ ಇಲ್ಲ ಆದ್ರೂ ಅವ್ರು ನಾವು ರಾತ್ರಿ ಲೇಟ್ ಆಗಿ ಬಂದ್ಬಿಟ್ಟು ಇಲ್ಲಿಂದ ಹೋಗಿ ಮಾಡಿಸ್ತಾರೆ ಇನ್ನೊಂದು ಗೋಲ್ಡ್ ಸುರೇಶ್ ನಿಮ್ಮ ಮಾವ

ಹೇಳ್ಕೊಡ್ತಾರ ಅದು ಕೊಡ್ತಾರ ಇದು ಕೊಡ್ತಾರೆ ಹೊರಗೆ ಯಾರು ಸತ್ತಾರ ಅದ ಅನ್ನೋದು ಯಾರು ಬಂದೆ ಅಂತ ಒಂದು ಶೋ ನಾನು ಅನ್ಕೊಂಡಿದ್ಲಾ ಅಲ್ಲಿ ಇರ್ಬೋದು ಹೇಳ್ಕೊಡ್ತಾರ ಅಂತ ಅನ್ಕೊಂಡು ಹೋದೆ ನಾನು ಯಾರು ಹೇಳ್ಕೊಡ್ಲಿಲ್ಲ ಆದ್ರೆ ಒಳ್ಳೆ ಶೋ ಅಂದ್ರೆ ನೋಡೋದ್ ಜನರಿಗೆ ಏ ಬಿಗ್ ಬಾಸ್ ಅಲ್ಲಿ ಹೋದ್ರೆ ಹಂಗೆ ಆದ್ರೆ ಅಲ್ಲಿ ಹೋದ್ರೆ ಒಂದು ನಮ್ಮ ಜೀವನದ ಮುಂದಿನ ಪಾಠ ಪಾಠ ಅಂತ ಒಂದು ದೊಡ್ಡ ಈಗ ಒಬ್ಬ ದೊಡ್ಡ ಫಿಲ್ಮ್ ಸ್ಟಾರ್ ಇರುತ್ತಲ್ಲ ಅವ್ರಿಗಿಂತ ಜಾಸ್ತಿ ನನಗೆ ಫಾಲೋರ್ಸ್ತಾರೆ ಐದು ಕೋಟಿ ಏನು ಹೇಳ್ತೀರಿ ಕರ್ನಾಟಕ ಜನ ನನಗೆ ಐದು ಕೋಟಿ ನನಗೆ ಅಂತ ಬಿದ್ದಂತ ಇದ್ರಿಗೂ ನಮ್ಮ ಬನ್ರಿ ಯಾಕಂದ್ರೆ ಅಷ್ಟು ಪ್ರೀತಿ ಅಷ್ಟು ನನ್ನ ಮ್ಯಾಗೆ ಇಡೀ ಕರ್ನಾಟಕದ ಜನತೆ ಹೋಶ ಅದನ್ನು ಯಾವ ಥರ ಅವರಿಗೆ ಬಿದ್ದೆ ಇದ್ರಿಗೂ ಹೇಳಕ್ ಐದು ಕೋಟಿ ಅಲ್ವಾ ಐದು ಕೋಟಿ ಓಟ್ ಬಿದ್ದ ನಮಗೆ ಚಲೋ ಆಡದ ಅನ್ಕೊಂಡಿದ್ದೇನೆ ಬಂದು ನೋಡಿದ್ರೆ ನಾನು ಚಲೋ ಆಡಿದ್ವಿ ಆಮೇಲೆ ಗೊತ್ತಾಗ್ತದೆ ನನಗೆ ಬುದ್ಧಿ ಬಾರಿ ಖುಷಿ ಆಯ್ತು ಭಾರಿ ಖುಷಿ ನಿಮ್ಮ ಕುಚಿಕ್ ಜನರಾಜ್ ಬಗ್ಗೆ ಅಂದ್ರೆ ನಿಮ್ಮನ್ ಬಿಟ್ಟು ನಾವು ಬಿಟ್ಟು ಆಮೇಲೂ ಕೂಡ ಅವ್ರು ಹೊಳಗ್ ಹೊರಗಿದ್ಲು ಕೂಡ ನಿಮ್ಗೆ ಹಾರೈಕೆ ಮಾಡಿದ ದೋಸ್ತ ಗೆಲ್ಲಿ ಆ ದೋಸ್ತನ ಬಗ್ಗೆ ಎಲ್ಲಿ

ಏನಲ್ಲ ಅಲ್ಲಿ ಜಾಸ್ತಿ ಇದೆ ಏನ ಮನೆಕಿಲ್ಲ ನಾವು ಹೆಂಗಿದ್ದೆ ಅಲ್ಲಿ ಜಾಸ್ತಿ ನಾವು ಹಾಂಗ್ ಮಾಡ್ಬೇಕು ನಮಗೆ ಏನಿರಂಗಿಲ್ಲ ನಮ್ಮ ಬಾಡಿ ನಾವು ತಿندವೆ ಆಟ ಆಟಾಡದಂದ್ರೆ आराम ಇಲ್ತೈ ಸುಮ್ಮನೆ ಇಲ್ಲ ಬರ ತেলি ಕಟ್ಕೊಂಡು ಬೆಲಿನಾ ಹಾಕಕ್ಕೆ ತೆ ಈಗ ಬಿಗ್ ಬಾಸ್ ಅಂತಂದ್ರ ಪ್ರಪಂಚ ಅದು ಪ್ರಪಂಚ ಇಷ್ಟ ದಿನ ಆ ಪ್ರಪಂಚದೊಳಗೆ ಈಗ ಹೊರಗೆ ಬಂದ್ರಿ ಏನ್ ಅನ್ಸುತ್ತೆ ಮಿಸ್ ಮಾಡ್ಕೊಂತಿದ್ರಪ್ಪ ಭಾಳ ಅಲ್ಲಿ ಮೂರು ತಿಂಗ್ಳ ಏನು ಸೌಂಡ್ ಇಲ್ಲ ಏನಿಲ್ಲ ಯಾವ ಹುಷಾಬಿಲ್ಲ ನಗಿದಿ ಇಲ್ಲಿ ಹೊರಗೆ ಬಂದಿನ ಕಲಿನು ಹೊಡ್ತೈತಿ ಗಾಡಿ ಸೌಂಡಿಗೆ ಅಲ್ಲಿ ಅವ್ರು ಬಿಗ್ ಬಾಸ್ ಮನ್ಯಾಗ ಹೇಳಿ ಕಳ್ಸ್ಯಾರ ವಾರ ವಾರ ಭಾಳ ಕಷ್ಟ ಆಗ್ತೈತಿ ರೊಟ್ಟಿ ಚಟ್ನಿ ಬಗ್ಗೆ ಏನು ಹೇಳ್ತೀವಿ ಭಾಳ ಮಿಸ್ ಮಾಡ್ಕೊಂಡಿದ್ರಿ ಈಗ ರೊಟ್ಟಿ ಚಟ್ನಿ ಬಗ್ಗೆ ಇದ ಮಕ್ಕಂಡಾಗೆಲ್ಲ ಕನಸಿನ್ಯಾಗ ಬರ್ತಿದ್ರಿ ಅಲ್ಲಿ ಎ ಸಿ ಆಗ ಒಂದು ಹೊಡೆತೆ ಎತ್ತ್ಬಿಡ್ತಿತ್ತು ಅದು ನಮ್ಗೆ ಎ ಸಿ ಅಂದ್ರೆ ಹಾಕಿರಲಿಲ್ಲ ಬಿಗ್ ಬಾಸ್ ಮನ ಎ ಸಿ ಇಲ್ಲಗನು ಅದು ಇಲ್ಲ ಹನುಮಂತ ತನ್ನ ಸೆಲೆಬ್ರಿಟಿ ಒಂದು ಜವಾಬ್ದಾರಿ ಮೂಲಕ ತನ್ನ ಕಾಯಕವನ್ನು ಮುಂದರ್ಸ್ಕೊಂಡು ಹೋಗ್ತಾನೆ ಕೊನೆಯ ಪ್ರಶ್ನೆ ಬಿಗ್ ಬಾಸ್ ಬಂದಿರತಕ್ಕಂತ ಹಣವನ್ನ ಏನ್ ಮಾಡ್ತೀವಿ அது லாரணி கர்நாடக ஜனதே ஆசீர்வாத நான் டெதில்லா லார்க்க ಮುಂದಿನ ದಾರಿ ಮುಂದಿ ಬಿಟ್ರ ಈಗ ಮೆರವಣಿಗೆ ಹೋಗ್ತೀನಿ ಘಟಾಂಗಟ್ಟಿ ಇದ್ರಿ ಅವ್ರು ಒಳ್ಳೆ ಅವ್ರ ನಮ್ ಕೂಟಿದ್ದರು ಎಲ್ಲರೂ ಅಲ್ಲಿ ಮನೆಯಾಗಿದ್ದಾರ ಎಲ್ಲರೂ ಸಪೋರ್ಟ್ ಮಾಡ್ಯಾರ ಅವ್ರು ಆಟ ಅಂದಾಗ ಸ್ವಲ್ಪ ಜಗಳ ಹಾಕಿದ್ವು ಮತ್ತೆ ಎಲ್ಲರ ತಮ್ಮ ತಮ್ಮ ಅಂತೇಳಿ ಮಾತಾಡ್ತಾರೆ ಅವರಿಂದಾನೇ ನಾನು ಸ್ವಲ್ಪ ನನಗೂ ಅವರು ಭಾಳ ಹೇಳ್ಕೊಟ್ರ ಆಟದಾಗಲಿ ಮಾತಿನೊಳಗಾಗಲಿ ಅಲ್ಲಿ ಇರೋದ್ರಾಗಲಿ ಎಲ್ಲರೂ ನೋಡಿ ಕಲ್ತೀನಿ ರೀ ಬಾರಿ ಖುಷಿ ಆಗ್ತದೆ ಆಂಜನೇಯ ಆ ನಮ್ಮೂರ ಹಣದೇವ್ರ ಗುಡಿ ಆಂಜನೇಯರಿ ರೀ ಮತ್ತೆ ಶಿವಾಲ ದೇವರ ಕೃಷ್ಣಾ ಎಲ್ಲರೂ ದೇವರ ಆಶೀರ್ವಾದ ಐತಿ ನಾನು ಶನಿವಾರಕ್ಕೊಮ್ಮೆ ಭಜನೆ ಮಾಡ್ತಿದ್ದೆ ಶಿಕ್ಷಣ ಶ್ರೀ ಪುಜರ ಹಾಡ್ಕೊಂಡು ನಾವು ಕುರಿ ಕಾಯ್ಕೊತಿದ್ದೆ ಇವತ್ತು ಅಲ್ಲಿ ಮಟ್ಟ ಹೋಗಿ ಬಂದಿಲ್ಲ ಭಾಳ ಖುಷಿ ಆಗುತ್ತೆ ಕುರಿ ಕಾಯೋದು ಹೆಚ್ಚಿ ಸುಖ ಕೊಡ್ತತ್ತು ಏನು ಇದಕ್ಕೆ ಸುಖ ಕೊಡ್ತತ್ತು ಒಂದು ಲೆಕ್ಕ ಕುರಿ ಕಾಯ್ದ ಬೇಸರ ನೀವೆಲ್ಲ ಹಿಂಗೆ ಬಂದು ಕೇಳ್ತಾರಲ್ಲ ಒಮ್ಮೆ ಏ ಪ ಏನು ಮರ ಅನ್ನೋ ಲೆಕ್ಕ ಕೊಡ್ತೀನಿ ಅದು ಕುರಿ ಕಾಯ್ದ ಬೇಸರ ಕುರಿ ಕಾಯ್ಕೊಂಡಿದ್ದು ಯಾರು ಬರ್ತಿದ್ದಿಲ್ಲ ಆರಾಮಿದ್ದೆ ಮದುವೆ ಬಗ್ಗೆ ಮದುವೆ ಮಾಡ್ಕಳ್ರಿ ಹೇಳೀನಿ ಅವಾಪ್ ಮಾಡ್ಕೊಂಡು ನಿಮ್ಗೆ ನಿಮಗ ಎಲ್ಲರಿಗೆ ಕರಿತೀನಿ ಇಲ್ಲ ಹಂಗೇನಿಲ್ಲ ನಾ ಹೇಳ್ತೀನಿ ಮದುವೆಗೆ ಮಾಡೋದು ಮಾತಾಡೋದು ಧನ್ಯವಾದಗಳು ನಮಸ್ಕಾರ